ಚಾಲಕಿಗೆ ವೇತನ ಮತ್ತು ಇತರ ಸೌಲಭ್ಯಗಳಿಗೆ ನೀಡಲು ಆಗ್ರಹ. bidar ನಗರದಲ್ಲಿ ಚಾಲಕರ ಒಕ್ಕೂಟದಿಂದ ಪ್ರತಿಭಟನೆ. ಗ್ರಾಮ ಪಂಚಾಯಿತಿನಲ್ಲಿ ದಿನನಿತ್ಯ ಘನತ್ಯಾಜ್ಯ ವಿಲೇವಾರಿ ವಾಹನಗಳ ಚಾಲಕರಿಗೆ ವೇತನ ಮತ್ತು ಸರ್ಕಾರದ ಸೌಲಭ್ಯಗಳನ್ನು ನೀಡಲು ಆಗ್ರಹಿಸಿ ಕರ್ನಾಟಕ ಚಾಲಕರ ಒಕ್ಕೂಟದ bidar ಜಿಲ್ಲಾ ಘಟಕದ ವತಿಯಿಂದ ಇಂದು bidar ನಲ್ಲಿ ಬೃಹತ್ ಪ್ರತಿಭಟನೆಯನ್ನು ಹಮ್ಮಿಕೊಳ್ಳಲಾಯಿತು. bidar ಜಿಲ್ಲಾದ್ಯಂತ ಹಲವಾರು ವರ್ಷಗಳಿಂದ ಗ್ರಾಮ ಪಂಚಾಯಿತಿಯಲ್ಲಿ ದಿನನಿತ್ಯದ ಘನತ್ಯಾಜ್ಯ ವಸ್ತು ವಿಲೇವಾರಿ ವಾಹನಗಳ ಚಾಲಕರನ್ನಾಗಿ ನೇಮಕ ಮಾಡಿಕೊಂಡು ಎರಡು ವರ್ಷಗಳಿಂದ ಸಂಭಾವನೆ ನೀಡದೆ ಕೆಲಸ ನಿರ್ವಹಿಸಿಕೊಂಡು ಬರ್ತಿದ್ದಾರೆ. ಹಾಗೂ ಕೆಲಸಕ್ಕೆ ನೇಮಕ ಮಾಡಿಕೊಳ್ಳಲು ಮೊದಲು ಆಶ್ವಾಸನೆಗಳನ್ನು ಕೊಟ್ಟು ಕೆಲಸಕ್ಕೆ ನೇಮಕ ಮಾಡಿಕೊಂಡಿರ್ತಾರೆ. ಆದರೆ ಸರಿಯಾದ ಸಮಯಕ್ಕೆ ವೇತನ ಬರುತ್ತಿಲ್ಲ ಹಾಗೂ ಸರಿಯಾದ ಸೌಲಭ್ಯಗಳು ಕೂಡ ದೊರಕುತ್ತಿಲ್ಲ. ಆದುದರಿಂದ ಸಂಬಂಧಪಟ್ಟ ಅಧಿಕಾರಿಗಳಿಗೆ ಆದೇಶ ಮಾಡಿ ಆದಷ್ಟು ಬೇಗನೆ ಮೇಲಿನ ಎಲ್ಲ ಸಮಸ್ಯೆಗಳನ್ನು ಪರಿಹರಿಸಿಕೊಡಬೇಕೆಂದು ಜಿಲ್ಲಾಧಿಕಾರಿಗಳ ಮೂಲಕ ಗ್ರಾಮೀಣ ಅಭಿವೃದ್ಧಿ ಮತ್ತು ಪಂಚಾಯತ್ ರಾಜ್ ಹಾಗೂ I T B T ಸಚಿವ ಪ್ರಿಯಾಂಕ್ ಖರ್ಗೆ ಅವರಿಗೆ ಮನವಿ ಪತ್ರ ನೀಡಲಾಯಿತು. ಇನ್ನು ಪ್ರತಿಭಟನೆಯ ನಂತರ ಮಾಧ್ಯಮಗಳೊಂದಿಗೆ ಮಾತನಾಡಿದ ಕರ್ನಾಟಕ ಚಾಲಕರ ಒಕ್ಕೂಟದ ರಾಜ್ಯಾಧ್ಯಕ್ಷ ಜಿ ನಾರಾಯಣಸ್ವಾಮಿ, ಕಳೆದ ಎರಡು ವರ್ಷಗಳಿಂದ ಗ್ರಾಮಗಳಲ್ಲಿ ಸ್ವಚ್ಛತಾ ಕಾರ್ಯವನ್ನು ಮಾಡುತ್ತಿರುವ ಘನತ್ಯಾಜ್ಯ ವಿಲೇವಾರಿ ವಾಹನಗಳ ಚಾಲಕರಿಗೆ ಸಂಬಳವನ್ನು ನೀಡುತ್ತಿಲ್ಲ. ಚಾಲಕಿಯರು ಅಧಿಕಾರಿಗಳಿಗೆ ಸಂಬಳ ಕೇಳಿದರೆ ಮನೆ ಮನೆಗೆ ಹೋಗಿ ಮೂವತ್ತು ರೂಪಾಯಿ ಮನೆ ಮನೆಗೆ ಹೋಗಿ ಮೂವತ್ತು ನೂರು ರೂಪಾಯಿ ಸಂಗ್ರಹಿಸಿ ನೀವೇ ಎಫ್ಸಿ ಇನ್ಸೂರೆನ್ಸ್ ಟ್ಯಾಕ್ಸ್ ಕಟ್ಟಲು ಹೇಳುತ್ತಾರೆ. ಆದುದರಿಂದ ಕೂಡಲೇ ಪಂಚಾಯತ್ ರಾಜ್ ಸಚಿವರು ಆದುದರಿಂದ ಕೂಡಲೇ ಪಂಚಾಯತ್ ಆದುದರಿಂದ ಕೂಡಲೇ ಪಂಚಾಯತ್ ರಾಜ್ ಸಚಿವರು ಅವರ ಕೆಲಸಕ್ಕೆ ತಕ್ಕಂತ ಸಂಬಳವನ್ನು ನಿಗದಿಪಡಿಸಬೇಕು ಎಂದು ಆಗ್ರಹಿಸಿದರು.
bidar ಜಿಲ್ಲೆಯಲ್ಲಿ ಏನು ಸ್ವಚ್ಛತಾ ವಾಹಿನಿ ಚಾಲಕರು ಮತ್ತೇನು ಸಿಬ್ಬಂದಿ ವರ್ಗ ಇದೆ, ಇವರಿಗೆ ತುಂಬ ದೊಡ್ಡ ಮಟ್ಟದಲ್ಲಿ ಅನ್ಯಾಯ ಆಗ್ತಿದೆ. ಅದರಿಂದ ನಾವು ಮಾನ್ಯ ಜಿಲ್ಲಾಧಿಕಾರಿಗಳ ಮುಖಾಂತರ ಮೊನ್ನೆ ಏನು ಪ್ರಿಯಾಂಕ್ ಖರ್ಗೆ ಅವರ ಖರ್ಗೆ ಅವರಿಗೆ ಒಂದು ಮನವಿಯನ್ನು ಕೊಡ್ತಾ ಇದ್ದೀವಿ. ಏನು ಅಂತಂದರೆ, ಸ್ವಚ್ಛತಾ ವಾಹಿನಿ ಬಗ್ಗೆ ನಿಮ್ಗೆಲ್ಲರಿಗೂ ಗೊತ್ತೇ ಇದೆ. ತುಂಬ ಕಷ್ಟಪಟ್ಟು ಇಡೀ ಬೀಜ bidar ಜಿಲ್ಲೆಯನ್ನೇ ಸ್ವಚ್ಛಗೊಳಿಸುವಂಥ ಒಂದು ಸ್ವಚ್ಛತಾ ವಾಹಿನಿಯ ಚಾಲಕಿಯರಿಗೆ ಸರಿಯಾದ ಸಂಬಳ ಇಲ್ಲ, ನಿಗದಿ ದಿನಾಂಕ ಇಲ್ಲ, ಮತ್ತು ನಿಗದಿಯಾದ ಒಂದು ಸಂಬಳನೂ ಇಲ್ಲ. ಮೂವತ್ತು ರೂಪಾಯಿ ಕಲೆಕ್ಟ್ ಮಾಡಿ ಪ್ರತಿ ಮನೆಯಿಂದ ನೂರು ರೂಪಾಯಿ ಕಲೆಕ್ಟ್ ಮಾಡಿ ನೀವೇ ಸಂಬಳವನ್ನು ತಗೊಳ್ಳಿ, ನೀವೇ ಗಾಡಿಗೆ ಎಫ್ ಸಿ, ಇನ್ಶೂರೆನ್ಸು, ಟ್ಯಾಕ್ಸು ಎಲ್ಲವನ್ನು ನೀವೇ ಭರಿಸಿ, ಪ್ರತಿಯೊಂದನ್ನು ನೀವೇ ಭರಿಸ್ಕೊಬೇಕು ಅಂತ ಹೇಳ್ತಾರೆ. ಪ್ರತಿ ಮನೆಯವರು ಎಲ್ಲಿ ಕೊಡ್ತಾರೆ? ಇವ್ರು ಹೋಗಿ ಕೇಳಿದಂಥ ಸಂದರ್ಭದಲ್ಲಿ ಸುಮಾರು ಮನೆಯಿಂದ ದುಡ್ಡೇ ಕೊಡೋದಿಲ್ಲ. ನಾವು ಕಲೆಕ್ಟ್ ಮಾಡಿ ನಾವೇ ಗಾಡಿಗಳನ್ನ ರೆಡಿ ಮಾಡಿಸ್ಕೊಂಡು ನಾವೇ ಕ್ಲೀನ್ ಮಾಡಿಕೊಡೋದಾದ್ರೆ ಇಲ್ಲಿ ಪಂಚಾಯಿತಿ ಯಾಕೆ ಬೇಕು? ಇಲ್ಲಿ ಮತ್ತೆ ಜಿಲ್ಲಾ ಪಂಚಾಯತ್ಗಳಿಂದ ಏನು ಅಧಿಕಾರಿಗಳಿದ್ದಾರೆ ಅವರುಗಳು ನಮ್ಗೇನಕ್ಕೆ ಬೇಕು? ಅವರ ಒಂದು ಅಂಡರ್ನಲ್ಲಿ ನಾವಿದ್ರೂ ಸಹ ಒಂದು ನಿಗದಿಯಾದ ಒಂದು ಸಂಬಳವನ್ನು ನಿಗದಿಪಡಿಸೇ ಇಲ್ಲ. ಇದುವರೆಗೂ ಮೂರು ಸಾವಿರ, ಎರಡು ಸಾವಿರ, ಒಂದು ಸಾವಿರ, ಅದನ್ನು ಕಾಲಕ್ರಮೇಣ ಒಂದು ಡೇಟೇ ಇಲ್ಲ. ಅದಕ್ಕೆ ಅವ್ರಿಗೆ ಯಾವಾಗ ಇಷ್ಟ ಬರುತ್ತೋ ಆ ದಿನಾಂಕದಂದು ಡೇಟನ್ನು ಕೊಡ್ತಾರೆ. ನಾವು ಇವತ್ತು ಈ ಮನವಿಯನ್ನು ಏನು ಕೊಡ್ತಾ ಇದ್ದೀವಿ ಅಂತಂದ್ರೆ, ನೀವು ಸರ್ಕಾರದಿಂದ ನಮಗೆ ಒಂದು ನಿಗದಿ ಪೇಮೆಂಟನ್ನು ನಿಗದಿಪಡಿಸಬೇಕು, ದಿನಾಂಕವನ್ನು ನಿಗದಿಪಡಿಸಬೇಕು. ಮತ್ತೆ ಪೇಮೆಂಟ್ ಏನು ಎರಡು ಸಾವಿರ, ಮೂರು ಸಾವಿರ, ನಾಲ್ಕು ಸಾವಿರ, ಐದು ಸಾವಿರ ಅಲ್ಲ, ನಾವೇನು ಸ್ವಚ್ಛತೆ ಮಾಡ್ತೀವಿ ಅದಕ್ಕೆ ಅನುಸಾರವಾಗಿ ನಮಗೆ ದೊಡ್ಡ ಮಟ್ಟದ ಒಂದು ಪೇಮೆಂಟನ್ನೇ ನೀವು ನಿಗದಿಪಡಿಸಬೇಕು ಅಂತ ಇವತ್ತು ಮಾನ್ಯ ಏನು ಪಂಚಾಯತ್ ರಾಜ್ ಸಚಿವರಲ್ಲಿ ಮನವಿ ಮಾಡ್ಕೊಳೋದಕ್ಕೆ, ಡಿ ಸಿ ಅವರ ಮುಖಾಂತರ ಮನವಿ ಮಾಡ್ಕೊಳೋದಕ್ಕೆ ಇಲ್ಲಿ ಹೋರಾಟವನ್ನು ಮಾಡ್ತಾ ಇದ್ದೀವಿ. ಮುಂದಿನ ದಿನಗಳಲ್ಲಿ.
bidar ಜಿಲ್ಲೆ ಒಳಗೆ ಎಷ್ಟು ಜನ?